Good morning D X N. ಇದು ನನ್ನ ಮೂವತ್ತೊಂಬತ್ತನೆಯ video, thirty ninth video. My name is Ananda Masali, Bagalkot, Karnataka state. My mobile number is nine two four two four nine four seven seven zero. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೇರೆದವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ನನ್ನ ಈ ಮೂವತ್ತೊಂಬತ್ತನೆಯ ವಿಡಿಯೋವನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಸತ್ಯವನ್ನು ಯಾಕೆ ನಾವು ಹೇಳಬೇಕು, ಸತ್ಯವನ್ನೇ ಯಾಕೆ ನಾವು ಮಾತಾಡಬೇಕು, ಸುಳ್ಳು ಯಾಕೆ ಹೇಳಬಾರ್ದು ಅನ್ನೋದ್ರ ಬಗ್ಗೆ ಸ್ವಲ್ಪ ಇವತ್ತಿನ ದಿವಸ ನಾವು ಚಿಂತನೆ ಮಾಡೋಣ. ನೋಡಿ, ಸರ್ವಸಾಧಾರಣ ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತಾರನೇ ಇಸ್ವಿಯಿಂದ ಸುಳ್ಳು ಹೇಳುವುದನ್ನು ಬಂದ್ ಮಾಡಿಬಿಟ್ಟೆ. ಮಾಡಬಾರ್ದು, ಸುಳ್ಳು ಹೇಳಬಾರ್ದು ಅಂತ ಕೆಲವೊಂದು ಸಾರಿ ಹೇಳ್ತಿದ್ದೆ ನಾನು. ನಮ್ಮ ಮನೆಯೊಳಗೆ ಸಾಮಾನ್ಯವಾಗಿ ಸುಳ್ಳು ಹೇಳುವ ಹ್ಯಾಬಿಟ್ ಭಾಳ ಕಮ್ಮಿ. ನಮ್ಮ ತಂದೆ ಜೀವನ ಮಸಳಿಯವರ, ನಮ್ಮ ತಾಯಿಯವರ ಪ್ರಭಾವದಿಂದ ನಾವು ಸುಳ್ಳು ಹೇಳೋದು ಭಾಳ ಕಮ್ಮಿ. ಅದ್ರಾಗ ಅವಾಗ ಇವಾಗ ಒಂಚೂರು ಹೇಳ್ತಿದ್ನೇನೋ ನಾನು, ಅದನ್ನು ಕೂಡ ಸಂಪೂರ್ಣವಾಗಿ ನಾವು ಬಂದ್ ಮಾಡಿಬಿಟ್ವಿ. ಹತ್ತೊಂಬತ್ತು ನೂರ ಎಪ್ಪತ್ತಾರು ಎಪ್ಪತ್ತೇಳರೊಳಗೆ ನಂದು S S L C result ಬಂತು. ಎಪ್ಪತ್ತಾರರೊಳಗೆ ನಾವು ಸತ್ಯಸಾಯಿ ಬಾಬಾರ ಹತ್ರ ಪುಟಪರ್ತಿಗೆ ಹೋಗಿದ್ವಿ. ಪುಟಪರ್ತಿಗೆ ಹೋದಾಗ ಅಲ್ಲಿ ಸತ್ಯಸಾಯಿ ಬಾಬಾ ಅವರು ನಮ್ಮನ್ನು, ನಾವು ವಿದ್ಯಾರ್ಥಿಗಳ ಜೊತೆಗೆ ಹೋಗಿದ್ವಿ. ಕೆಲವು ಶಿಕ್ಷಕರು ಬಂದಿದ್ದರು, ನಮ್ಮ ತಂದೆಯವರು, ನಮ್ಮ ತಾಯಿಯವರು, ಆಮೇಲೆ ನಮ್ಮ ಎಲ್ಲರೂ ಹೋಗಿದ್ವಿ ನಾವು. ಆ್ಯಂಡ್ ನಮ್ಮ ಮನೆಯೊಳಗೆ ಎಲ್ಲರೂ ಹೋಗಿದ್ವಿ. ನಮ್ಮ ಚಿಕ್ಕ ತಂಗಿ ಸುನೀತಾ ಅವರು ಬಂದಿದ್ದರು. ಆ್ಯಂಡ್ ಅವ್ರು ಅವಾಗೆಲ್ಲ ಬಹುತೇಕ ಒಂದು ನಾಲ್ಕು ವರ್ಷನಾಗ ಇರ್ಬೇಕು ಅವಾಗ. ಆ ಸಂದರ್ಭದಲ್ಲಿ ಸತ್ಯಸಾಯಿ ಬಾಬಾ ಅವರು ವಿಭೂತಿಯನ್ನು ಸೃಷ್ಟಿ ಮಾಡಿ ನಮ್ಮ ಸುನೀತಾ ಸಣ್ಣ ಪಾಪು ಇದ್ಲು, ಒಂದು ನಾಲ್ಕು ವರ್ಷ ಇರ್ಬೋದು ಮೋಸ್ಟ್ಲಿ, ಆಕಿನ ಕೈಯೊಳಗೆ ಹಾಕಿದ್ರು ಅವಾಗ. ಅಂದ್ರೆ ಅವ್ರು ಏನು ಹೇಳಿದ್ರಂದ್ರೆ ಅವತ್ತು ನಮ್ಗೆ ಸತ್ಯವನ್ನೇ ನಾವು ನುಡಿಬೇಕು, ಸುಳ್ಳು ಹೇಳಬಾರ್ದು. ಆಮೇಲೆ ನೀವೆಲ್ಲ ವಿದ್ಯಾರ್ಥಿಗಳದಿರಿ, ಪರೀಕ್ಷೆ ಒಳಗೆ ನಿಮಗೇನು ತಿಳಿತದ, ನಿಮಗೆ ಎಷ್ಟು ತಿಳಿತದ, ನೀವೆಷ್ಟು ಅಭ್ಯಾಸ ಮಾಡಿರ್ತೀರಿ ಅಷ್ಟನ್ನು ಬರಿಬೇಕು, ಪ್ರಾಮಾಣಿಕವಾಗಿ ಬರಿಬೇಕು. ಆ ಪ್ರಾಮಾಣಿಕತನಕ್ಕೆ ನಿಮಗೆ ಭಾಳ ಬೆಲೆ ಸಿಗ್ತದ. ತಕ್ಷಣ ಆಗಿಂದಾಗಲೇ ನಿಮಗೆ ಬೆಲೆ ಸಿಗದೇ ಇರ್ಬೋದು, ಬಟ್ ಮುಂದಿನ ದಿನಮಾನಗಳಲ್ಲಿ ಆ ಸತ್ಯವನ್ನು ಕಾಪಾಡ್ಕೊಳ್ಳೋದ್ರಿಂದ ನಿಮಗೆ ಭಾಳ ಬೆಲೆ ಅದ. ನೀವು ಸುಳ್ಳು ಹೇಳಬಾರ್ದು.
ಹ್ಯಾಗ ಎಲ್ಲ ಎಲ್ಲ ಸಿಹಿ ತಿಂಡಿಗಳಲ್ಲಿ, ಅಂದ್ರೆ ಅದು ಜಿಲೇಬಿ ಆಗಿರ್ಬೋದು, ಲಾಡು ಆಗಿರ್ಬೋದು, ಲಸ್ಸಿ ಆಗಿರ್ಬೋದು, ಯಾವುದೇ ಸಿಹಿ ತಿಂಡಿ ತಗೊಳ್ರಿ, ಗುಲಾಬ್ ಜಾಮೂನ್ ಆಗಿರ್ಬೋದು, ಎಲ್ಲದರಲ್ಲೂ ಇರುವುದು ಒಂದೇ ಒಂದು ಸಕ್ಕರೆ ಅಥವಾ ಬೆಲ್ಲ, ಸಿಹಿ ಅನ್ನುವಂಥದ್ದೈತೆ. ಹಾಗೆ ನಾಮಗಳು ಹಲವು ಆದರೂ ಕೂಡ ಭಗವಂತ ಒಬ್ಬನೇ ಅದಾನ. ನಾಮಗಳು ಬೇರೆ ಬೇರೆ ಇರೋದು. ರಾಮ ಇರ್ಬೋದು, ರಹೀಮ ಇರ್ಬೋದು, ಯೇಸು ಇರ್ಬೋದು, ಹಾಂ ಬೇರೆ ಬೇರೆ ಹೆಸರುಗಳು ಇರ್ಬೋದು. ಆದರೆ ಭಗವಂತ ಒಬ್ಬನೇ. ಪರಮಾತ್ಮ ಅಂತ ಏನು ನಾವು ಅಂತೀವಲ್ಲ, ಈ ಪ್ರಪಂಚವನ್ನು ನಡೆಸುವ ಆತ ಅಂತ ನಾವೇನಂತೀವಿ, ಅವ ಇರೋದು ಒಬ್ಬನೇ. ಸತ್ಯವನ್ನೇ ನುಡಿಬೇಕಂತ ಏನವತ್ತ ಅವ್ರು ಹೇಳಿದರು, ಅದು ನನ್ನ ಮನಸ್ಸಿನ ಮೇಲೆ ಬಹಳ ಪ್ರಭಾವವನ್ನು ಬೀರ್ತು. ಆ ಆ ಸ್ವಾಮೀಜಿಯವರು ನಮಗೆ ಆವತ್ತಿನ ದಿವಸ ಒಳಗಡೆ ನಮ್ಮನ್ನೆಲ್ಲ ಕರೆದು ಸೆಪ್ರೇಟಾಗಿ ಸಂದರ್ಶನವನ್ನು ಮಾಡಿ ನಮ್ಮ ಜೊತೆ ಸುಮಾರು ಅರ್ಧ ಗಂಟೆಯಿಂದ ಒಂದು ಮುಕ್ಕಾಲು ಗಂಟೆಗಿಂತಲೂ ಹೆಚ್ಚಿಗೆ ಇದ್ದು ಕನ್ನಡದಲ್ಲೇ ನಮಗೆಲ್ಲ ಅವರು ಆಶೀರ್ವಚನವನ್ನು ನೀಡಿದರು. ಅದು ಬಹಳ ಪ್ರಭಾವ ಬೀರ್ತು ನನಗೆ. ಅವತ್ತಿನಿಂದ ನಾನು ಬಹಳ ಪ್ರಾಮಾಣಿಕವಾಗಿ ಜೀವನ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ ಆ ವಯಸ್ಸಿನಲ್ಲಿ. ಆ ತೀರ್ಮಾನ ಮಾಡಿದ್ದು ಆಗಿನ ಸಂದರ್ಭದಲ್ಲಿ ನನಗೆ ಬಹಳ ಕಷ್ಟ ಆಯಿತು. ಎಸ್ ಎಸ್ ಎಲ್ ಸಿ ಒಳಗೆ ನಾನು ಬಹುತೇಕ ಭಾಳ ಕಮ್ಮಿ, ಐವತ್ತಕ್ಕಿಂತಲೂ ಕಡಿಮೆ ಪರ್ಸೆಂಟೇಜ್ ಮಾಡಿದೆ. ಬಟ್ ಬೇಜಾರಿರಲಿಲ್ಲ ನನಗೆ, ಯಾಕಂದ್ರೆ ನಾನು ಪ್ರಾಮಾಣಿಕವಾಗಿದ್ದೀನಲ್ಲ ಅನ್ನೋ ಒಂದು ಆತ್ಮವಿಶ್ವಾಸ, ಒಂದು ಸಮಾಧಾನ ನನಗಿತ್ತು. ಸುಳ್ಳು ಹೇಳಬಾರ್ದು ಅಂತ ಆವಾಗಲಿಂದ ತೀರ್ಮಾನ ಮಾಡಿಬಿಟ್ಟಿದ್ವಿ ನಾವು. ಇವತ್ತಿಗೂ ನಾವು ಸುಳ್ಳು ಹೇಳುವುದಿಲ್ಲ, ಸತ್ಯವನ್ನೇ ಹೇಳುವುದು. ಎಷ್ಟೋ ಸಾರಿ ಸತ್ಯವನ್ನು ಹೇಳಿ ನಾನು ಬಯಸ್ಕೊಂಡಿನಿ ಬಯಸ್ಕೊಂಡಿನಿ. ಒಂದು ಸಣ್ಣ ಘಟನೆ ಹೇಳ್ತೀನಿ. ನಾನು ಒಮ್ಮೆ, ಭಾಳ ವರ್ಷ ಆಯಿತು, ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದೇನೋ, ನಾನು ಆಲ್ಮಟ್ಟಿಗೆ ಹೋಗಿದ್ದೆ. ಆಲ್ಮಟ್ಟಿಯಿಂದ ಬಾಗಲಕೋಟೆಗೆ ಬರುವಾಗ ಆ ಸಂದರ್ಭದಲ್ಲಿ ನಾನು ಒಂದು ಪತ್ರಿಕೆ ತಗೊಂಡೆ. ಆ ಪತ್ರಿಕೆ ತಗೊಂಡು ಓದ್ಕೋತ ಕುಂತು ಬಿಟ್ಟೆ ನಾನು. ಬಸ್ಸಿನೊಳಗೆ ಹತ್ತಿದೆ, ಅವಸರದಾಗ ಬಸ್ ಹತ್ತಿದೆ. ಮುಂದ್ಗಡೆ ಸ್ವಲ್ಪ ಬಸ್ನ್ಯಾಗ ಮುಂದ್ಗಡೆ ಹೋಗಿ ಒಂದು ಕಡೆ ಸೀಟ್ ಹಿಡ್ಕೊಂಡು ಓದ್ಕೋತ ಕುಂತು ಬಿಟ್ಟೆ. ಎಷ್ಟೊಂದು ನಾನು ದೀರ್ಘವಾಗಿ ಕೂತು ಬಿಟ್ಟೆ ಅಂತಂದ್ರೆ, ನಾನು ಅವ ಪಾಪ ಟಿಕೆಟ್ ಚೆಕ್ ಟಿಕೆಟ್ ತಗೊಳ್ರಿ ಅಂತ ಬಂದು ಹೇ ಎಲ್ಲರಿಗೂ ಬಡದು ಬಡದು ಸಪ್ಪಳ ಮಾಡಿ ಮಾಡಿ ಹೇಳ್ಯಾನವ, ಯಾರು ಟಿಕೆಟ್ ತೊಗೊಂಡಿಲ್ಲ, ಟಿಕೆಟ್ ತಗೊಳ್ರಿ ಟಿಕೆಟ್ ತಗೊಳ್ರಿ ಅಂತ ಪಾಪ ಟಿಕೆಟ್ ಚೆಕ್ಕರ್ ಹೇಳ್ಯಾರ. ಬಟ್ ನನ್ನ ಗಮನಕ್ಕೆ ನನ್ನ ಕಿವಿಗೆ ಬಿದ್ದಿಲ್ಲ. ಬಿದ್ದರೂ ಕೂಡ ನಾನು ಟಿಕೆಟ್ ತೆಗೆಸಿಲ್ಲ ಅನ್ನೋ ಪ್ರಜ್ಞೆನೂ ನನಗಿಲ್ಲ. ಹೀಗಾಗಿ ಒಂದು ಅವ್ರಿಗೆ ಅವರೆಲ್ಲ ಹಾಗೆ ಕೇಳೋದ್ರಾಗ ಬಸ್ ಬಿಡ್ತು. ಬಸ್ ಬಿಟ್ಟು ಒಂದು ಐದು ಹತ್ತು ನಿಮಿಷ ಆಗಿರ್ಬೇಕು, ಟಿಕೆಟ್ ಚೆಕ್ಕರ್ ಬಂದ್ಬಿಟ್ರು. ಈ ಘಟನೆ ಯಾಕೆ ಹೇಳ್ತೀನಿ ನಾನು ಅಂದ್ರೆ, ನಾವು ಸತ್ಯಕ್ಕೆ ಯಾವಾಗಲೂ ಬೆನ್ನು ಹತ್ತಬೇಕು. ಸತ್ಯವನ್ನು ನಾವು ಕಾಪಾಡಿದ್ರೆ ಸತ್ಯ ನಮ್ಮನ್ನು ಕಾಪಾಡ್ತಾನೆ ನೋಡ್ರಿ, ಖಂಡಿತವಾಗಲು. ಇದನ್ನು ನಾನು ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ.
ಮತ್ತು ಅದರಿಂದ ದೊಡ್ಡ ಲಾಭಗಳದಾವು, ಲುಕ್ಸಾನುಗಳು ಏನಾಗ್ತಾವು ಸುಳ್ಳು ಹೇಳಿದ್ರೆ ಅನ್ನೋದನ್ನು ಕೂಡ ಒಂದೆರಡು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಾನು. ಅವತ್ತಿನ ದಿವಸ ನಾನು ಅವರು ಟಿಕೆಟ್ ಟಿ ಸಿ ಬಂದರು, ಮ್ಯಾಲೆ ಒಳಗೆಲ್ಲ ಏ ಯಾರು ಟಿಕೆಟ್ ಸಿಗ ಎಲ್ಲ ಕಡೆ ಕೇಳಿದರು. ಅವರು ಕಂಡಕ್ಟ್ರು ಇಲ್ಲ ಸರ್, ನಾ ಎಲ್ಲರಿಗೆ ಟಿಕೆಟ್ ಕೊಟ್ಟಿನಿ ಸರ್. ಪಾಪ ಗಾಬರಿ ಆದವನು. ನನಗದು ಕಿವಿಯಾಗಿ ಬಿತ್ತರಪ್ಪ. ಆ ಪೇಪರ್ ತೊಗೊಂಡು ನಾ ಒಂದು ಆರ್ಟಿಕಲ್ ಏನೋ ಸೀರಿಯಸ್ ಆಗಿ ಓದ್ತಾ ಇದ್ದೆ. ಆ ಆರ್ಟಿಕಲ್ ಓದೋದು ಮುಗೀತು, ಇವ್ರು ಹಿಂಗೆ ಬಂದರು, ಮಾತಾಡೋದು ಕೇಳಿಸ್ತು. ಇಲ್ಲ ನಾ ಟಿಕೆಟ್ ತೊಗೊಂಡಿಲ್ರಿ ಸರ, ತೊಗೊಳ್ರಿ ನನ್ನ ಟಿಕೆಟ್ ಕೊಡ್ರಿ ಅಂತ ನಾನು ನಮ್ಮ ಕಂಡಕ್ಟ್ರಿಗೆ ದುಡ್ಡು ಕೊಡ್ಲಿಕ್ಕೆ ಹೋದೆ. ಅವಾಗ ಅವರು ಹಿಡಿದು ಬಿಟ್ರು. ಪಾಪ ಅವನಿಗೆ ಅಟ್ಯಾಕ್ ಮಾಡಾಕತ್ತಿದ್ರು. ಏ ಇಲ್ಲಿ ಇವ್ರಿಗೆ ನೀವು ಟಿಕೆಟ್ ಕೊಟ್ಟಿಲ್ಲಲ್ಲ. ನಾನು ಹೇಳಿದೆ, ಸರ್ ಪಾಪ ಅವ್ರದ್ದೇನು ತಪ್ಪಿಲ್ಲರಿ, ನಾನು ಒಳಗೆ ಹತ್ತಿ ಬಂದು ಕುಂತವನೇ ಪತ್ರಿಕೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೀನಿ, ಅವರೆಲ್ಲರಿಗೂ ಕೇಳ್ಯಾರ, ಆದ್ರೆ ನನಗದು ಅಷ್ಟು ಕಿವಿಯಾಗಿ ಬಿದ್ದಿಲ್ಲ, ಗಮನಕ್ಕೂ ಬಂದಿಲ್ಲ, ಹಿಂಗಾಗಿ ನಾನು ಟಿಕೆಟ್ ತೊಗೊಂಡಿಲ್ಲ. ಸತ್ಯವನ್ನೇ ಹೇಳ್ತಾ ಇದ್ದೀನಿ ನಿಮಗೆ, ಸುಳ್ಳಂತೂ ಹೇಳೋದಿಲ್ಲ. ಮತ್ತು ನನಗೆ ಸುಳ್ಳು ಹೇಳುವ ವಿಚಾರ ಇತ್ತಪ್ಪ ಅಂದ್ರೆ ನಾ ಈಗ ನೀವು ಬಂದಾಗ ಟಿಕೆಟ್ ಕೊಡ್ರಿ ಅಂತ ನಾನು ಅವ್ರಿಗೆ ಕೇಳ್ತಿರ್ಲಿಲ್ಲ ಅಂದೆ. ಆವಾಗ ಆದರೂ ಕೂಡ ಅವರು ಇಲ್ಲ, ಏ ನೀನು ಬರೆದು ಕೊಡು ರೈಟಿಂಗ್ ಅಂತ ಅವನಿಗೆ ಕಂಡಕ್ಟ್ರಿಗೆ ಅವ್ರು ದಬಾಯಿಸ್ಲಿಕ್ಕೆ ಹತ್ತಿದ್ರು. ಅವಾಗ ನಾನು ಹೇಳಿದೆ, ತಪ್ಪು ಅವ್ರದ್ದೇನೂ ಇಲ್ಲರಿ ಪಾಪ, ಬೇಕಾದ್ರೆ ನಾನು ಬರೆದು ಕೊಡ್ತೇನೆ ನಿಮಗೆ, ನನಗೇನಾರ ದಂಡ ಇದ್ರೆ ಹೇಳ್ರಿ, ನನಗೆ ದಂಡ ಹಾಕ್ರಿ, ಅವ್ರಿಗೆ ಮಾತ್ರ ಏನೂ ಮಾಡ್ತಕ್ಕದ್ದಲ್ಲ ಅಂತ ಹೇಳಿದೆ. ಅವಾಗ ಅವರು, ಏ ಯಾರು ನೀವು, ನಿಮ್ಮ ಹೆಸರೇನಂದ್ರು. ನನ್ನ ಹೆಸರು Anand Masali ಅಂಥೇಳಿ, ಬಾಗಲಕೋಟೆ ಒಳಗಿರ್ತೀವಿ, ನಮ್ಮದು ವಿಶ್ವದರ್ಶನ ಅಂತ ಪತ್ರಿಕೆ ಐತೆ ಅಂತ ತಿಳ್ಕೊಂಡು ನಂದೊಂದು ವಿಸಿಟಿಂಗ್ ಕಾರ್ಡ್ ಅವ್ರಿಗೆ ಕೊಟ್ಟೆ. ಕೊಟ್ಟ ತಕ್ಷಣ ಅವರು, ಆಯಿತು ಹೀಗೆಲ್ಲ ಇನ್ನೇ ಮಾಡಬೇಡ್ರಿ ನೀವು, ಹಲೋ ಟಿಕೆಟ್ ಕೊಡಬೇಕಿಲ್ಲ ಅವ್ರಿಗೆ ಅಂತಂದ್ರೆ, ಸರ್ ಹೇಳ್ತೇನೆ ಪಾಪ ಅವ್ರದ್ದೇನೂ ತಪ್ಪಿಲ್ಲ ಅಂತ. ಇಷ್ಟ್ರಾಗ ಜನ ಕೌಬು ಕೌಬು ಮಾಡಕತ್ತಿದ್ರು. ಏ ಏನು ಮನುಷ್ಯ ಇದೀವೋ ನೀನು, ಪಾಪ ಕಂಡಕ್ಟ್ರ್ ಎಲ್ಲರಿಗೂ ಕೇಳ್ಯಾರ, ನೀ ಟಿಕೆಟ್ ತೆಗಿಸ್ಬೇಕಿಲ್ಲ, ಈಗ ಅವ್ರಿಗೆ ಮರ್ಯಾದೆ ಹೋಗುವಂಗೆ ಆಕತೈತಿ ಅದು. ಸಾರಿ ರಪ್ಪ, ನನಗೆ ಗೊತ್ತಿಲ್ಲ, ನೀವು ಬೈದರು ನನಗೇನು ಬೇಜಾರಿಲ್ಲ, ತಪ್ಪು ನಾ ಮಾಡಿದ್ದು ನಿಜ ಅದ, ಅದಕ್ಕೋಸ್ಕರ ಸರ್ ದಯವಿಟ್ಟು ಇದೊಂದ್ಸಲ ಅವ್ರಿಗೆ ನಮಗೂ ಕೂಡ ಕ್ಷಮಿಸಿಬಿಡ್ರಿ, ಇಲ್ಲ ಬರೆದು ಕೊಡೋಣ ನಾ ಬರ್ಕೊಡ್ತೀನಿ, ಇರಲಿ ಬಿಡ್ರಿ ಅಂಥೇಳಿ ಅವ್ರು ಬಿಟ್ಟು ಹೋದರು ಬಿಟ್ಟು ಹೋದರು. ಯಾಕೆ ನಾನು ಸುಳ್ಳು ಹೇಳಬಾರ್ದು ಅಂತೀನಿ ಅಂದ್ರೆ, ಒಂದು ಸಾರಿ ಒಬ್ಬವ ತನ್ನ ಮಗ ತಮ್ಮ ತಾಯಿಗೆ ಒಂದು ಸೀರೆ ಕಳಿಸ್ಕೊಟ್ನಂತ. ಬಡತನದಾಗ ಇದ್ದವರವರು, ಅವಾಗ ನೌಕರಿ ಆಯ್ತು, ಈಗ ಒಂದು ಆರು ತಿಂಗಳಾಗಿತ್ತು, ಬೇರೆ ಕಡೆ ಟ್ರಾನ್ಸ್ಫರ್ ಆಗಿತ್ತು ಅವನಿಗೆ, ಬೇರೆ ಕಡೆ ದೊಡ್ಡ ಊರಾಗ ನೌಕರಿ ಸಿಕ್ಕಿತ್ತು ಅವಾಗ. ಅಲ್ಲೇ ಒಳ್ಳೆ ಸೀರೆ ತೊಗೊಂಡಿದ್ದವ, ಹನ್ನೆರಡು ನೂರು ರೂಪಾಯಿ ಕೊಟ್ಟು ಸೀರೆ ತೊಗೊಂಡು ತನ್ನ ತಾಯಿಗೆ ಕೊಡಬೇಕು, ಯಾಕಂದ್ರೆ ತಾಯಿ ಉಡ್ಲಿ, ಒಳ್ಳೆ ಸೀರೆ ಉಡ್ಲಿ, ಪಾಪ ನಮ್ಮವ್ವ ಹುಟ್ಟಿಲ್ಲ, ಬಡತನದಾಗ ಬಂದಾಳ ಅಂಥೇಳಿ ಚಲೋ ಸೀರೆ ತಗೊಂಡು ನಮ್ಮವ್ವ ಹನ್ನೆರಡು ನೂರು ಕೊಟ್ಟಿನಿ ಇದಕ್ಕಂದ್ರೆ ಬೈತಾಳ ಅಂತ ತಿಳ್ಕೊಂಡು ನಾವೇನು ಮಾಡ್ದ, ಸೀರೆ ಕಳಿಸ್ಕೊಟ್ಟ. ನೋಡಿದ್ಲು, ಯಪ್ಪ ಎಷ್ಟು ಚಂದ ಐತು ಸೀರೆ, ಎಷ್ಟು ಕೊಟ್ಟು ಇವತ್ತಮ್ಮ ಇದಕ್ಕಂತ ಆಕಿ ಕೇಳಿದ್ಲು.
ಏನು ಫೋನ್ಯಾಗ ಮಾತಾಡಿದ, ಕೇಳಿದ್ಲು. ಫೋನ್ಯಾಗ ಅವಾಗ ಇವು ಇವು ಬರ್ತಿದ್ವು, ಈ ಮೊಬೈಲ್ ಫೋನ್ ಇರಲಿಲ್ಲ. ಆ ಫೋನ್ಯಾಗ ಆಕಿ ಎದಕ್ಕೋ ಅವನಿಗೆ ಫೋನ್ ಹಚ್ಚಿದಾಗ ಕೇಳ್ಯಾಳ, ಇಲ್ಲ ನನಗೆ ಹಿಂಗಾಗ್ಯದ, ಭಾಳ ಚಂದ ಐತೆ ಸೀರೆ. ಅವಾಗ ಅವ ಏನು ಹೇಳಿದ, ಇಲ್ಲ ನಾ ಎಷ್ಟು ಕೊಟ್ಟಿಯಪ್ಪ ಇದಕ್ಕೆ ರೊಕ್ಕ ಅಂತ, ನಾನು ಮೂರ್ನೂರು ರೂಪಾಯಿ ಕೊಟ್ಟೀನಿ ಅಂತ ಹೇಳಿದ. ಅವಾಗ ಆಕಿ ಮಗನಿಗೆ ಪತ್ರ ಬರಲಂತ, ಅಂದ್ರೆ ಬೇರೆ ತಮ್ಮ ಇನ್ನೊಬ್ಬ ಮಗನ ಕಡೆ ಪತ್ರ ಬರ್ಸಿದ್ಲು. ಇಲ್ಲ ಆ ಸೀರೆ ಇಲ್ಲಿ ನಾನು ನಾಲ್ಕುನೂರು ರೂಪಾಯಿಗೆ ಒಬ್ಬರಿಗೆ ಮಗ್ಗಲ ಮನೆಯವ್ರಿಗೆ ಕೊಟ್ಟೀನಿ, ಚಲೋ ಅದ ಭಾಳ ಸೀರೆ, ಇಂಥ ಒಂದು ನಾಲ್ಕು ಸೀರೆ ತೊಗೊಂಬಾ, ಭಾಳ ಮಂದಿ ಇಲ್ಲಿ ಕೇಳಾಕತ್ಯಾರ, ಕೊಡುನು ಒಂದು ಸೀರೆಯಿಂದ ನೂರು ರೂಪಾಯಿ ಉಳಿತದ ಅಂತಂದ. ಆಕಿ ಅಂದ್ಲು, ತಾಯಿ ಮಗನಿಗೆ ಹೇಳಿದ್ಲು. ಅದಕ್ಕೆ ಸುಳ್ಳು ಹೇಳಬಾರ್ದು. ಆಮೇಲೆ ನಾವು ಸತ್ಯವನ್ನು ಹೇಳೋದ್ರಿಂದ ಒಂದು ದೊಡ್ಡ ಲಾಭ ಏನಂದ್ರೆ, ನಾವು ಯಾರಿಗೆ ಏನು ಹೇಳಿದ್ವಿ ಅಂತ ನೆನಪಿಟ್ಟುಕೊಳ್ಳುವ ಅವಶ್ಯಕತೆ ಬರೋದಿಲ್ಲ ನೋಡ್ರಿ. ಅದು ಭಾಳ ಪ್ರಾಬ್ಲಮ್. ಅದು ನಾವು ಯಾರಿಗೆ ಏನು ಹೇಳಿದ್ವಿ ಅನ್ನುವಂಥದ್ದನ್ನು ನೆನಪಿಟ್ಟುಕೊಳ್ಳುವ ಪ್ರಸಂಗ ಬರುವುದಿಲ್ಲ, ನೆನಪಿಟ್ಟುಕೊಳ್ಳುವ ಪ್ರಸಂಗ ಬರುವುದಿಲ್ಲ. ಆಮೇಲೆ ಸಮಸ್ಯೆಗಳು ಆಗೋದಿಲ್ಲ. ನಾವು ಆರಾಮವಾಗಿರ್ತೀವಿ, ಎಲ್ಲೇ ಮಲ್ಕೊಂಡ್ರೂ ಆರಾಮ ನಿದ್ದೆ ಹತ್ತದ ನಮಗೆ. ಅದಕ್ಕೆ ದಯವಿಟ್ಟು ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನು ತಮಗೆ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. Thank you sir.